ಬೆಂಗಳೂರಿನ ಬ್ಯಾಡರಹಳ್ಳಿಯಲ್ಲಿ ಗೃಹಿಣಿ ರಂಜಿತಾ ಸಾವಿನ ಪ್ರಕರಣ. ಗಂಡನ ಅನೈತಿಕ ಸಂಬಂಧ ಮತ್ತು ಬೆಟ್ಟಿಂಗ್ ಚಟಕ್ಕೆ ಬೇಸತ್ತು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಮೃತ ರಂಜಿತಾ ಸಹೋದರನಿಂದ ಪತಿ ಕಿಶೋರ್ ವಿರುದ್ಧ ದೂರನ್ನ ದಾಖಲಿಸಿಕೊಳ್ಳಲಾಗಿದೆ. ಬ್ಯಾಡರಹಳ್ಳಿ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ ರಂಜಿತಾ ಸಹೋದರ. ಪತಿ ಕಿಶೋರ್ಗೆ ಇಬ್ಬರು ಮಹಿಳೆಯರ ಜೊತೆ ಅನೈತಿಕ ಸಂಬಂಧ ಇದೆ ಅನ್ನೋದಾಗಿ ಆರೋಪವನ್ನ ಮಾಡಿದ್ದಾನೆ. ಮೂವರು ಚಿತ್ರಹಿಂಸೆಯನ್ನ ನೀಡಿ ರಂಜಿತಾ ಸಾವಿಗೆ ಕಾರಣ ಅಂತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕಿಶೋರ್ ಜೊತೆ ಇಬ್ಬರು ಮಹಿಳೆಯರು ಸೇರಿ ಹತ್ತು ಜನರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಬೆಂಗಳೂರಿನ ಬ್ಯಾಡರಹಳ್ಳಿಯಲ್ಲಿ ಆಗಿರುವಂತಹ ಪ್ರಕರಣ ಇದು. ಗಂಡನ ಅನೈತಿಕ ಸಂಬಂಧ ಮತ್ತು ಬೆಟ್ಟಿಂಗ್ ಚಟಕ್ಕೆ ಬೇಸತ್ತು ಗೃಹಿಣಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಮೃತ ರಂಜಿತಾ ಸಹೋದರನಿಂದ ಈಗ ಪತಿ ಕಿಶೋರ್ ವಿರುದ್ಧ ದೂರನ್ನ ನೀಡಲಾಗಿದೆ. ಅಂದ್ರೆ ದೂರಿನಲ್ಲಿ ಏನಿದೆ ಗೊತ್ತೇನು? ಎರಡು ಸಾವಿರದ ಹದಿನೆಂಟರ ಫೆಬ್ರವರಿಯಲ್ಲಿ ರಂಜಿತಾ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಗೃಹಿಣಿ ಈಕೆ ಗಂಡನ ಬೆಟ್ಟಿಂಗ್ ಚಟಕ್ಕೆ ಬೇಸತ್ತು ಹೋಗಿದ್ದಾರೆ. ಇನ್ನು ಮೃತ ರಂಜಿತಾ ಕಿಶೋರ್ನನ್ನ ಗಂಡನನ್ನ ಪ್ರೀತಿಸಿ ಓಡಿ ಹೋಗಿ ಮದುವೆಯನ್ನ ಆಗಿದ್ರು ಈ ಹಿಂದೆ. ಅದಾದ್ಮೇಲೆ ಮನೆಗೆ ತಿಳಿಸದೆ ಮದುವೆಯಾಗಿ ಸಂಸಾರವನ್ನ ಮಾಡ್ತಾ ಇದ್ರು. ಬಳಿಕ ಒಂದು ಮಗುವಾದ ನಂತರ ಮನೆಯವರಿಗೆ ಆಗಾಗ ಕರೆಯನ್ನ ಮಾಡ್ತಾ ಇದ್ರಂತೆ ರಂಜಿತಾ. ಆ ವೇಳೆ ಗಂಡನ ಬೆಟ್ಟಿಂಗ್ ಚಟದ ಬಗ್ಗೆ ಹೇಳಿ ತನ್ನ ಕಷ್ಟದಲ್ಲಿದ್ದೇನೆ ಅನ್ನೋದಾಗಿ ಸಹಾಯ ಮಾಡುವಂತೆ ಕೇಳಿದ್ರು. ಮನೆಯವರು ಇದೆಲ್ಲವನ್ನ ಆಲಿಸಿ ಅವರಿಗೆ ಮಾಗಡಿಯಲ್ಲಿ ಮನೆ ಮಾಡಿಕೊಟ್ಟಿದ್ರು ಇಬ್ಬರಿಗೂ ಕೂಡ. ಜೊತೆಯಲ್ಲಿ ಸಾಲವನ್ನ ತೀರಿಸ್ಲಿಕ್ಕೂ ಕೂಡ ಸಹಾಯ ಮಾಡಿದ್ರು. ಜೀವನಕ್ಕೊಂದು ದಾರಿ ಆಗ್ಬೇಕನ್ನೋದಾಗಿ ಆಟೋವನ್ನ ಕೂಡ ಕೊಡಿಸಿದ್ರು. ಆದರೆ ಸರಿ ಹೋಗದ ಕಿಶೋರ್ ರಂಜಿತಾ ಬಳಿ ಹಣಕ್ಕಾಗಿ ಪೀಡಿಸ್ತಾ ಇದ್ದಂತೆ, ಹಿಂಸೆಗಳನ್ನ ಕೊಡ್ತಾ ಇದ್ದಂತೆ. ಜೊತೆಯಲ್ಲಿ ಮತ್ತೆ ಮತ್ತೆ ಹಣವನ್ನ ತೆಗೆದುಕೊಂಡು ಬಾ ಅನ್ನೋದಾಗಿ ಹಲ್ಲೆಯನ್ನ ಮಾಡ್ತಿದ್ದ ಅನ್ನೋದಾಗಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಬೆಟ್ಟಿಂಗ್ ಚಟದ ಜೊತೆ ಮಹಿಳೆಯರೊಂದಿಗೆ ಅನೈತಿಕ ಸಂಬಂಧವನ್ನ ಕೂಡ ಇಟ್ಕೊಂಡಿದ್ದಂತೆ. ಇಬ್ಬರು ಮಹಿಳೆಯರ ಜೊತೆ ಸಂಬಂಧವನ್ನ ಇಟ್ಕೊಂಡಿರುವಂತ ಬಗ್ಗೆ ಕೂಡ ದೂರಿನಲ್ಲಿ ಉಲ್ಲೇಖ ಆಗಿದೆ. ಇದರ ಜೊತೆಯಲ್ಲಿ ಈ ಕಿಶೋರ್ ಇಬ್ಬರು ಮಹಿಳೆಯರನ್ನ ತಮ್ಮ ಜೊತೆಲೇ ಇರಲಿ ಅನ್ನೋದಾಗಿ ಹಿಂಸೆಯನ್ನ ನೀಡ್ತಾ ಇದ್ದಂತೆ. ಹೀಗಾಗಿ ಮೂವರು ಸೇರಿ ನಿತ್ಯ ಹಲ್ಲೆ ಮಾಡಿ ಹಿಂಸೆಯನ್ನ ನೀಡಿದಾರನ್ನೋದಾಗಿ ಈಗ ಉಲ್ಲೇಖ ಆಗಿದೆ. ಜೊತೆಗೆ ಒಂದು ಕಡೆಯಲ್ಲಿ ಸಾಲಗಾರರು ಮನೆ ಹತ್ರ ಬಂದು ಮಾನಸಿಕ ಹಿಂಸೆಯನ್ನ ನೀಡ್ತಿದ್ರಂತೆ. ಈ ಬಗ್ಗೆ ಮನನೊಂದು ಇವೆಲ್ಲದರಿಂದ ಬೇಸತ್ತು ರಂಜಿತಾ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬ್ಯಾಡರಹಳ್ಳಿಯ ಕೆಂಪೇಗೌಡ ನಗರದಲ್ಲಿ ಮನೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಗಂಡ ಮಾತ್ರ ಬುದ್ಧಿಯನ್ನ ಕಲೀಲೇ ಇಲ್ಲ. ಈ ಅನೈತಿಕ ಸಂಬಂಧ ಇಟ್ಕೊಂಡಿರುವಂತ ಇಬ್ಬರನ್ನು ಕೂಡ ಮನೆಯ ಪಕ್ಕದ ರೋಡ್ನಲ್ಲೇ ಮನೆ ಮಾಡಿಕೊಟ್ಟಿದ್ದಂತೆ.
ಅನೈತಿಕ ಸಂಬಂಧವನ್ನ ಮುಂದುವರೆಸಿ ಮೂವರು ಸೇರಿ ರಂಜಿತಾಗೆ ಹಿಂಸೆಯನ್ನ ನೀಡಿದಾರಂತ ದೂರಿನಲ್ಲಿ ಈಗ ಉಲ್ಲೇಖ ಆಗಿದೆ. ಪ್ರಕರಣ ಸಂಬಂಧ ಈಗ ಹತ್ತು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ.